ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್
ನಮ್ಮದೇ ಆದಂಥ ಒಂದು ಸಿದ್ಧಾಂತ ತಗೊಂಡು ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ನಾವೇ ಮಾಡಬೇಕಂತ ಹೇಳ್ಬಿಟ್ಟು
ಬಿ ಆರ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ರಾಜ್ಯ ರಕ್ಷಣಾ ಸಮಿತಿಯ ವೇದಿಕೆಗೆ, ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಗೆ.
31 ಡಿಸ್ಟಿಕ್ನಲ್ಲೂ ನಾವು ಶಾಖೆ ಓಪನ್ ಮಾಡಿ ಒಳ್ಳೆಯ ಕೆಲಸ ಮಾಡ್ತೀವಿ ಎಲ್ಲ.
ಸಮಾಜದ ಕಟ್ಟೆ ಕಡೆಯ ವ್ಯಕ್ತಿಗೂ ಕೂಡ, ದೀನ ಏನು ದಲಿತರಿಗೂ ಕೂಡ ಇಲ್ಲ ಒಂದ್ ಕಡೆ ನ್ಯಾಯ ಒದಗಿಸ್ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು Devanahalli ತಾಲೂಕಿನಲ್ಲಿ, ಅದರಲ್ಲೂ Devanahalli ತಾಲೂಕಿನ ವಿಜಯಪುರ ಭಾಗದ ಶ್ರೀನಿವಾಸ್ ಎಂಬರ ಅನ್ನೋ ಸಂಸ್ಥಾಪಕ ಅಧ್ಯಕ್ಷರಾಗಿ ಅವರ ನೇತೃತ್ವದಲ್ಲಿ ಏನು ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಏನು ರಕ್ಷಣಾ ಸಮಿತಿ ಅಂತ ಶೀರ್ಷಿಕೆಯಡಿ ಇವತ್ತು ನೂತನ ಸಂಘವನ್ನ ಏನು ಇರ್ತಕ್ಕಂಥದ್ದು ನಾವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ಇವರ ಏನು ನೇತೃತ್ವದಲ್ಲಿ ಇವತ್ತು ನೇರವಾಗಿ ಎಲ್ಲೋ ಒಂದ್ ಕಡೆ ನಮ್ಗೆ ಏನು ಶೋಷಿತ ವರ್ಗದವರಿಗೆ ಅಥವಾ ಸಮಾಜದಲ್ಲಿ ಆಗ್ತಾ ಇರತಕ್ಕಂಥ ಅನ್ಯಾಯದ ಬಗ್ಗೆ ಏನು ಧ್ವನಿ ಎತ್ತಲಿಕ್ಕೆ ನಾವು ಇವತ್ತು ಆ ಒಂದು ವೇದಿಕೆಯನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಇವತ್ತು ಏನು ಮಾಡಿರ್ತಕ್ಕಂಥ ನಿಜಕ್ಕೂ ಶ್ಲಾಘನೀಯ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಏನು ಆ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರನ್ನ ಮಾತಾಡ್ತಾ ಹೋಗ್ತಾನೆ. ಸರ್, ಇವತ್ತು ಹೊಸದಾಗಿ ಮಾಡ್ತಕ್ಕಂಥ ಉದ್ದೇಶ ಏನು? ಸೊ ಯಾವ ವಿಚಾರಕ್ಕೋಸ್ಕರ ಇದನ್ನ ಮಾಡ್ತಕ್ಕಂಥ ಕೆಲಸ ಆಗಿದೆ ಅಂತ ಹೇಳಿ.
ಸರ್, ವಿಜಯಪುರ ಪಟ್ಟಣದಲ್ಲಿ ಸುಮಾರು 30 ವರ್ಷಗಳಿಂದ ನಮ್ಮ ವಿಜಯಪುರ ಪಟ್ಟಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಮಾಡಬೇಕು ಅಂತೇಳಿ ಸತತ ಪ್ರಯತ್ನ ಮಾಡಿದ್ದಾರೆ. ಅನೇಕ ಸಂಘಟನೆಗಳು, ನಮ್ಮ ದಲಿತ ಸಂಘಟನೆಗಳು ಅನೇಕ ಪ್ರಯತ್ನ ಮಾಡಿದರು. ಹಾಗಾಗಿ ಯಾವುದು ಆಗಿಲ್ಲ, ಎಲ್ಲ ವಿಫಲವಾಯಿತು. ಅದಾಗಿ ನಮ್ಮ ಸಂಘಟನೆಯಿಂದ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ನಾವು ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ಎಲ್ಲ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಕಾರ್ಯಾಧ್ಯಕ್ಷರು, ಸಂಚಾಲಕರು, ಉಪಾಧ್ಯಕ್ಷರು ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ ಏನೇ ಒಂದು ಮಾಡಲೇಬೇಕಂತ ಹೇಳ್ಬಿಟ್ಟು ನಮ್ಮ ಯುವ ಘಟಕ ರಾಜ್ಯಾಧ್ಯಕ್ಷರಂತ ಎಸ್ ಭಾನುಚಂದ್ರ ಅವರ ನೇತೃತ್ವದಲ್ಲಿ ಅವರು ಕೂಡ ಅವರು ನನ್ನ ಮಗ ಆಗಬೇಕು ಭಾನುಚಂದ್ರ ಅಂತೇಳಿ, ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ. ಅವರು ಬಂದು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡಲೇಬೇಕು ಅಂತ ಹೇಳಿಬಿಟ್ಟು ನಾವೆಲ್ಲ ಸೇರಿ.
ಸೊ ಎಲ್ಲೋ ಒಂದ್ ಕಡೆ ಪ್ರತಿಮೆ ಅನಾವರಣ ಆಗದೇ ಇದ್ದ ಕಾರಣ ಈ ಸಮಿತಿ ಉಟ್ಕೊಳ್ಳಿಕ್ಕೆ ಮೂಲ ಕಾರಣ ಅಂತ ಹೇಳ್ತೀರಿ.
ಹೌದು ಹೌದೌದು, ನಾವು ಈ ಮೂಲ ಕಾರಣ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡೋದಕ್ಕೋಸ್ಕರವಾಗಿ ನಾವು ಈ ಸಂಘಟನೆ ಹುಟ್ಟಾಕ್ಬೇಕಾಗಿತ್ತು. ಹಾಗಾಗಿ ಯಶಸ್ವಿ ಆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡೋಕ್ಕೆ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪರವರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಲೋಕಾರ್ಪಣೆ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಉದ್ಘಾಟನೆಯೂ ಮಾಡಿದ್ದಾರೆ.
ಸೊ ಒಟ್ಟಾರೆ ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಈಗ ಏನು ಈ ರಕ್ಷಣಾ ಸಮಿತಿ ಅಂತ ಏನ್ ಮಾಡ್ಕೊಂಡಿದ್ದೀರಾ, ಆ ರಕ್ಷಣಾ ಸಮಿತಿ ಮುಖಾಂತರ ಸೊ ಏನೆಲ್ಲ ಅಜೆಂಡಾಗಳನ್ನ ಇಟ್ಕೊಂಡಿದ್ದಾರೆ, ಏನು ಇಂಥ ಕೆಲಸಗಳನ್ನು ಮಾಡಬೇಕು, ಜೊತೆ ರಾಜ್ಯ ವ್ಯಾಪ್ತಿ ಕೂಡ ನಿಮ್ಮ ಏನು ಸಮಿತಿಯನ್ನ ಹರಡಿಸಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀರಾ. ಸೊ ಯಾವ ರೀತಿ ಸಿದ್ಧತೆಗಳಿದೆ, ಯಾವ ರೀತಿ ಕಾರ್ಯರೂಪ ನಡೀತಿದೆ ಅಂತ ಹೇಳಿ.
ಹೌದು ಸರ್, ನಮ್ಮ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿಯಿಂದ ಈವಾಗಲೂ ನಡೀತಾ ಇದೆ, ಮುಂದೆನೂ ನಡೀತಾ ಇದೆ. ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ. ಎಲ್ಲಿ ಅಧರ್ಮ ಇದೆಯೋ ಅಲ್ಲಿ ಧರ್ಮವನ್ನು ಉಳಿಸುವಂಥ ಪ್ರಯತ್ನ ಮಾಡ್ತೀವಿ. ಎಲ್ಲಿ ಕಾನೂನು ಚೌಕಟ್ಟೆಯಲ್ಲಿ ಅಥವಾ ಅನ್ಯಾಯ ಅಡವಡಿಕೆಯಲ್ಲಿ ಇರುವಂಥದ್ದನ್ನ ನಾವು ಮಟ್ಟ ಹಾಕೋದಕ್ಕೆ ಎಲ್ಲ ಸಂಘಟನೆಗಳ ಥರ ನಮ್ಮ ಸಂಘಟನೆ ಆಗಬಾರ್ದು. ನಾವು ಎಲ್ಲಿ ತನಕ ಅನ್ಯಾಯ ಆಗ್ತೈತೋ ಅಲ್ಲಿ ತನಕ ನಾವು ಹೋರಾಟ ಮಾಡೇ ಮಾಡ್ತೀವಿ, ನ್ಯಾಯ ಒದಗಿಸುವಂಥ ಕೆಲಸನ ಮಾಡ್ತೀವಿ. ಹಾಗೆ ತಾಲೂಕು ಕಚೇರಿಯಾಗಿರ್ಬೋದು, ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, AC ಆಗಿರ್ಬೋದು, ಅಥವಾ ಮಿನಿಸ್ಟರ್ ಆಗಿರ್ಬೋದು, MLA ಆಗಿರ್ಬೋದು, ಕಡೆ ಪಕ್ಷದಲ್ಲಿ CM ಆಗಿರ್ಬೋದು.
ಸೊ ಯಾವುದೇ ಅಧಿಕಾರಿ ವರ್ಗಗಳ ಹತ್ರ ಹೋದ್ರು ಕೂಡ ನಿಮಗೆ ನ್ಯಾಯ ಸಿಗ್ಲ ಅಂತ ಹೇಳಿದ್ರೆ ರಕ್ಷಣಾ ಸಮಿತಿ ಕಡೆಯಿಂದ ನಿಮ್ಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕೆಲಸಗಳಾಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಹೌದು, ಖಂಡಿತವಾಗ್ಲೂ ನಾವು ಅದನ್ನು ಕೆಲಸ ನೆರವೇರಿಸ್ತೇವೆ. ಯಾವುದೇ ಕಾರಣಕ್ಕೂ ಅನ್ಯಾಯ ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ.
ಹೋರಾಟ ಮಾಡಿ
ನಮ್ಮ ಸಂಘದ ವತಿಯಿಂದ ಎಲ್ಲ ಇಡೀ ರಾಜ್ಯ ಅಂತ, ಒಂದೇ ಊರಂತಲ್ಲ, ಇಡೀ ರಾಜ್ಯ ಅಂತ ಇದೆ. ತದನಂತರ ಈ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿ ಒಂದು ಜಾತಿ ಸೀಮಿತ ಇಲ್ಲ, ಸರ್ವ ಜನಾಂಗ ತೋಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದಾರೋ ಸರ್ವ ಜನಾಂಗ ತೋಟ ಇದು. ಈ ತೋಟದಲ್ಲಿ ಸರ್ವ ಜನಾಂಗಕ್ಕೂ ಹಕ್ಕಿದೆ. ಎಲ್ಲರೂ ನಾವು ಒಗ್ಗಟ್ಟಾಗಿ ನಾವು ಒಂದು ಕೆಲಸವನ್ನು ಮಾಡ್ತೀವಿ.
ಕರ್ನಾಟಕದಲ್ಲಿ ಪ್ರತಿಮೆಗಳು ಓಪನ್ ಮಾಡ್ತೀವಿ ಅಂತ ಎಲ್ಲ ಕಡೆ, ಎಲ್ಲ ಕಡೆ ಪ್ರತಿಮೆ
ಇದಿಷ್ಟು ಎಲ್ಲೊಂದ್ ಕಡೆ ಇರ್ತಕ್ಕಂಥ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರ
ಪ್ರಥಮ ಬಾರಿಗೆ Devanahalli
ಓಪನ್ ಮಾಡ್ತೀವಿ.
ಮಾತಾಗಿರ್ತಕ್ಕಂಥದ್ದು.
ಎಲ್ಲ ಡಿಸ್ಟಿಕ್ಗಳಲ್ಲಿ
ತಾಲೂಕಿನಲ್ಲಿ ಸಭೆ ಮಾಡಬೇಕಂತ ಹೇಳಿ ನಾವು ಮೊನ್ನೆನೇ ತೀರ್ಮಾನ ಆಗಿತ್ತು.
ಮತ್ತೊಬ್ರು ಕೂಡ ಅಮಿತ್ ಪಾಷಾ ಅಂತ ಹೇಳಿ ಅವರು ಕೂಡ ನಮ್ಮ ಜೊತೆ ಇರ್ತಕ್ಕಂಥದ್ದು. ಅವರು ಕೂಡ ತುಮಕೂರು ಭಾಗದಿಂದ ನೇರವಾಗಿ ನಮ್ಮ Devanahalli ತಾಲೂಕಿಗೆ ಬಂದು ಅವರು ಕೂಡ ಇಲ್ಲಿರ್ತಕ್ಕಂಥ ನಾನು ಸಮಿತಿ ಬಗ್ಗೆ ಒಂದು ನಾಲ್ಕು ಮಾತಾಡುತ್ತೆ ಅಂತೇಳಿ ನಾನು ಈ ಮೂಲಕ ಕೂಡ ಸೊ ಏನೆಲ್ಲ ವಿಚಾರಗಳು ಇಟ್ಕೊಂಡು ತುಮಕೂರು ಭಾಗದಿಂದ ಇಲ್ಲಿವರೆಗೂ ಬಂದಿದ್ದೀರಾ, ಸೊ ನಿಮ್ಮ ಅಲ್ಲೂ ಕೂಡ ಏನಾದ್ರು ಈ ರಕ್ಷಣಾ ಸಮಿತಿ ಏನಾದ್ರು ಆ ವೇದಿಕೆಯನ್ನ ಏನೋ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಆಗಿದೆಯಾ, ಸೊ ಹೇಗೆ ಅಂತೇಳಿ
ಅದರಂತೆ ಈ ಬಾರಿನೂ ನಾವು ತಿಂಗಳು ಕೊನೆಯ ವಾರ ನಮ್ಮ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ವತಿಯಿಂದ 31 ಜಿಲ್ಲೆಗಳಲ್ಲಿ ಪದಾಧಿಕಾರಿಗಳು ಆಯ್ಕೆ ಆಗ್ತಾ ಇದ್ದಾರೆ, ಆಗಿದ್ದಾರೆ. ಈಗಾಗಲೇ ನಮ್ಮ ಅಲ್ಪಸಂಖ್ಯಾತರಾದ
ಮಾಡ್ತಾ ಇದ್ವಿ. ಈಗ ಆಫೀಸ್ ಓಪನ್ ಮಾಡ್ತೀವಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, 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 ಕರ್ನಾಟಕ ರಾಜ್ಯ ರಕ್ಷಣಾ ಸಮಿತಿಯ ವೇದಿಕೆಗೆ, ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಗೆ ನೇತೃತ್ವದಲ್ಲಿ ಚಿಕ್ಕಮಗಳೂರು, ರಾಮನಗರ, ಆಮೇಲೆ ತುಮಕೂರು, ಹಾಸನ, ತರೀಕೆರೆ, ಗುಬ್ಬಿ ತಾಲೂಕು ಮತ್ತು ಮಾಡಿದ್ದಾರೆ, ಸಭೆಗಳು ಮಾಡಿದ್ದಾರೆ, ಶಾಖೆಗಳು ಈಗಾಗಲೇ ನೆಕ್ಸ್ಟ್ ವಾರ ಶಾಖೆಗಳು ಉದ್ಘಾಟನೆ ಮಾಡ್ತಿದ್ದಾರೆ.
ಎಲ್ಲ ಒಂದು 250-300 ಜನ ಮೆಂಬರ್ಗಳೆಲ್ಲ ಮಾಡ್ತೀವಿ. ಮತ್ತು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿ ಎಲ್ಲ ಮಾಡಿ ಡಿಸ್ಟಿಕ್ನಲ್ಲೆಲ್ಲ ಮಾಡ್ತಾ ಇದ್ವಿ. ಇದರಲ್ಲೇ ಒಂದು 6 ತಾಲೂಕು ಪ್ರೆಸಿಡೆಂಟ್ ಮಾಡಿದ್ದೀನಿ. ಎಲ್ಲ ಕರ್ನಾಟಕದಲ್ಲಿ ನಮ್ಮ ಅಲ್ಪಸಂಖ್ಯಾತ ಕಮ್ಯುನಿಟಿ ಮಾಡ್ತೀವಿ ನಾವು. ಎಲ್ಲ ಸಂಘ ಓಪನ್ ಮಾಡ್ತೀವಿ, ಮಾಡಿ ಒಳ್ಳೆ ಕೆಲಸ ಮಾಡ್ತೀವಿ. ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ಓಪನ್ ಮಾಡ್ತೀವಿ ನಾವು. ಎಲ್ಲ ಡಿಸ್ಟಿಕ್ಗಳಲ್ಲಿ ಎಲ್ಲ ಕಡೆ ಇರಬೇಕು ನಮ್ಮ ಅಂಬೇಡ್ಕರ್ ಸರ್ಕಲ್ ಅಂತ ಎಲ್ಲ ಕಡೆ ಮಾಡ್ತೀವಿ ಕರ್ನಾಟಕದಲ್ಲಿ. ಇದಂತೂ ಚಾಲೆಂಜ್. ಮತ್ತೆ ಏನಾರ ಯಾರು ಏನಾರ ಒಂದು ಕೆಲಸ ಮಾಡಲಿಲ್ಲ ಆಫೀಸರ್ಗಳಲ್ಲಿ ಅಂದರೆ ಅವ್ರಿಗೆಲ್ಲ ಒಂದು ಪ್ರತಿಭಟನೆ ಮಾಡಿ ಒಳ್ಳೆ ಕೆಲಸ ಮಾಡ್ತೀವಿ ನಾವು.
ಹಾಗೆ ನಮ್ಮ ಕೆ ಎಸ್ ಕೃಷ್ಣಮೂರ್ತಿರವರು ಅವರು ಈ ತಿಂಗಳಲ್ಲಿ ಶಾಖೆಗಳನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಓಕೆ, ಇದು ಇಲ್ಲಿರ್ತಕ್ಕಂಥ ಏನು ಅಮಿತ್ ಪಾಷಾ ಅವರ ಮಾತಾಗಿದ್ರೆ, ಎಲ್ಲೊಂದು ಕಡೆ ಇರ್ತಕ್ಕಂಥ ಏನು ಆ ಶೋಷಿತ ವರ್ಗದವರಿಗೆ ಒಟ್ಟಾರೆ ರಾಜ್ಯ ಕರ್ನಾಟಕದ ವ್ಯಾಪ್ತಿ ಕೂಡ ಇದನ್ನ ಪಸರಿಸೋದಕ್ಕೆ ಒಂದಷ್ಟು ಆ ನಿಟ್ಟಿನಲ್ಲಿ ಮತ್ತಷ್ಟು ಮಗದಷ್ಟು ಉನ್ನತ ಸ್ಥಾನಮಟ್ಟ ಸಿಗ್ಲಿ, ಮತ್ತಷ್ಟು ಯಶಸ್ಸನ್ನ ಕಾಣಲಿ ಅಂತೇಳಿ ಈ ಮೂಲಕ ಕೂಡ ನಾವು ಕೂಡ ಆಶಿಸೋಣ.
ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯಿಂದ ಪ್ರಥಮ ಬಾರಿಗೆ Devanahalli ತಾಲೂಕಿನಲ್ಲಿ ಸಭೆ ಮಾಡಬೇಕಾಯಿತು.